ಕೊಪ್ಪಳ ನಗರದ ಶ್ರೀಶೈಲ ನಗರದ ಸರ್ಕಾರಿ ಶಾಲಾ ಆವರಣದಲ್ಲಿ ಮಹಿಳಾ ಧ್ವನಿ ಸಂಸ್ಥೆ, ಯುವ ಧ್ವನಿ ಸಂಸ್ಥೆ ಮತ್ತು ಹೈಬ್ರಿಡ್ ನ್ಯೂಸ್ ವತಿಯಿಂದ ವಿಶ್ವ ಪರಿಸರ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸಸಿ ನೆಡುವ ಮೂಲಕ ಸಾಮಾಜಿಕ ಕಾರ್ಯಕರ್ತರಾದ ಪ್ರಿಯದರ್ಶಿನಿ ಮುಂಡ್ರಿಮಠ್ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಪರಿಸರ ಸಂರಕ್ಷಣೆ ಬಗ್ಗೆ ಹೆಚ್ಚು ಅರಿವು ಮೂಡಿಸುವ ಅಗತ್ಯವಿದೆ. ಪ್ರತಿನಿತ್ಯವೂ ಕಲುಷಿತ ಗಾಳಿ, ಆಹಾರ ಸೇವನೆಯಿಂದ ಅನಾರೋಗ್ಯ ಹೆಚ್ಚಾಗಿ ಆಯುಷ್ಯ ಕಡಿಮೆ ಆಗುತ್ತಿದೆ. ಸುತ್ತಮುತ್ತಲಿನ ವಾತಾವರಣ ಶುಚಿಗೊಳಿಸುವುದರ ಮೂಲಕ ಸಸಿ ನೆಟ್ಟು ಪರಿಸರ ಕಾಳಜಿ ವಹಿಸಬೇಕೆಂದು ಕಿವಿಮಾತು ಹೇಳಿದರು. ಆರೋಗ್ಯವಂತ ಸಮಾಜಕ್ಕಾಗಿ ಪರಿಸರ ರಕ್ಷಣೆಗೆ ಮುಂದಾಗಬೇಕಿದೆ ಎಂದರು. ಇದೇ ವೇಳೆ ಶಾಲಾ ಆವರಣದಲ್ಲಿ ಸಸಿ ನೆಡಲಾಯಿತು. ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸಿ ಶಿಕ್ಷಣಕ್ಕೆ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಹೈಬ್ರಿಡ್ ನ್ಯೂಸ್ ಸಂಸ್ಥಾಪಕರಾದ ಬಿ ಎನ್ ವರ್ಪೇಟಿ, ಶಿಕ್ಷಣ ಪ್ರೇಮಿಯಾದ ಹಜರತ್ ಅಲಿ, ಮುಖ್ಯೋಪಾಧ್ಯಾಯರಾದ ಬಾಲನಾಗಮ್ಮ ಗೊಂಡಬಾಳ್, ಕಲ್ಪನಾ ದೇಸಾಯಿ, ಸುಧಾ ಕೆ, ಸುರೇಖಾ ಎಚ್, ಮುಸ್ತಿಸಾಬ್ ವಾಲಿಕಾರ್, ಬಿಬಿಜಾನ್ ಚಿತ್ತಾಪುರ್, ಶಿವಪ್ರಿಯ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಮುದ್ದು ಮಕ್ಕಳು, ಯುವಕರು ಉಪಸ್ಥಿತಿ ಇದ್ದರು. ಇದೇ ವೇಳೆ ಸಂಜೆ ಸೈಕಲ್ ಜಾಥಾ ಮೂಲಕ ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪ್ರತಿನಿತ್ಯವೂ ನಮ್ಮ ನಗರದ ಪ್ರದೇಶದಲ್ಲಿ ಹವಾ ಮಾಲಿನ್ಯ ಹೆಚ್ಚಾಗುತ್ತಿದ್ದು, ಅದನ್ನು ತಡೆಯುವ ನಿಟ್ಟಿನಲ್ಲಿ ಸೈಕಲ್ ಬಳಕೆ ಹೆಚ್ಚಾಗಬೇಕೆಂದು ಸಂಜೆ ಮಾತನಾಡಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಆ, ತುಂಬ ಹೃದಯದಿಂದ ನಮ್ಮ ಶಾಲೆ ಪರವಾಗಿ, ಎಲ್ಲ ಮುದ್ದು ಮಕ್ಕಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೇನೆ ಕೂಡ ಇವತ್ತು ಕನ್ನಡ ಪರ ಅನೇಕ ಕೆಲಸಗಳಲ್ಲಿ ಭಾಗಿಯಾಗಿ ಶಾಲಾಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲ ಗಣ್ಯ ಮಾನ್ಯರನ್ನ ಮತ್ತು ಎಲ್ಲ ಮುದ್ದು ಮಕ್ಕಳನ್ನ ಆತ್ಮೀಯವಾಗಿ ಸ್ವಾಗತವನ್ನ ಕೋರುತ್ತಾ, ನೆಹರು ಯುವ ಕೇಂದ್ರ ಕೊಪ್ಪಳ, ಯುವ ಧ್ವನಿ ಶಿಕ್ಷಣ ಮತ್ತು ಸಾಂಸ್ಕೃತಿಕ
ವೇದಿಕೆಯ ಮಹನೀಯರಿಗೆಲ್ಲ ವಂದನೆಗಳನ್ನ ಸಲ್ಲಿಸ್ತಾ, ಮಕ್ಕಳಿಗೆ ಶುಭಾಶಯಗಳನ್ನ ಕೋರ್ತಾ, ವಿಶ್ವ ಪರಿಸರ.
ತಪ್ಪಾಗಲಾರ್ದು. ಅವರೊಂದು ಕಿರುಪರಿಚಯ ಮಾಡ್ಕೊಳ್ಳುತ್ತಾ ಅವ್ರ ಅವ್ರಿಗೆ ಅವರಿಂದ ಕೂಡ ನಮ್ಮ ಅನಿಸಿಕೆಯನ್ನ ಕೇಳ್ಕೊಳ್ಳೋಣ. ಅವರೊಂದು ಕಿರುಪರಿಚಯವನ್ನು ನಾನು ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಐದನೇ ತಾರೀಕು ಆ, ನಿಮ್ಮಲ್ಲಿ ಒಂದು ಪರಿಸರ ದಿನಾಚರಣೆ ಕಾರ್ಯಕ್ರಮ ಇತ್ತು. ಅದನ್ನ ಆಯೋಜನೆ ಮಾಡಿ ಮಕ್ಕಳಿಗೆ ಕೈಲಾದ ಮಟ್ಟಿಗೆ ಸಹಕಾರ ಮಾಡೋಣ ಅಂತ ಹೇಳಿದೆ. ಆ, ಇವತ್ತೇನು ಈ ಕಾರ್ಯಕ್ರಮಕ್ಕೆ ಸಹಕಾರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಾವೆಲ್ಲರೂ ಇವತ್ತು ಮೇಡಮ್ ಇರ್ಬೋದು ಮತ್ತು ನೀವೆಲ್ಲರೂ ಮತ್ತು ಪ್ರಿಯದರ್ಶಿ ಮೇಡಮ್, ಅಜ್ರತ್ ಸರ್ ಸಾಕಷ್ಟು ಸಹಕಾರ ಮಾಡಿದ್ರಿ. ಇವತ್ತು ಕಾರ್ಯಕ್ರಮ ಮಾಡಿರೋ ಉದ್ದೇಶ ಇಷ್ಟೇ, ನಿಮಗೆ ಪರಿಸರ ಕಾಳಜಿಯ ಬಗ್ಗೆ ತಿಳ್ಕೋಬೇಕು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಬದುಕ್ತಾ ಇದ್ದೀವಿ, ಉಸಿರಾಟ ಉಸಿರಾಟ ನಾವು ತಗೋತಾ ಇದೀವಿ ಅಂದ್ರೆ ಅದೆಲ್ಲವೂ ಕೂಡ ಪರಿಸರದಿಂದ. ಇವತ್ತು ನಾವು ಚೆನ್ನಾಗಿದ್ದೀವಿ, ನಾವು ಆ, ನಮ್ಮ ಜೀವನ ನಾವು ಸಾಗಿಸ್ತಾ ಇದ್ದೀವಿ ಅಂದ್ರೆ ಎಲ್ಲವೂ ಪರಿಸರ ನಮ್ಮ ಕಲಿಕೆಗೆ ಪೂರಕವಾಗಿರ್ಬೇಕು. ಇವತ್ತು ಯಾಕೆ ನೀವು ಎಲ್ಲರೂ ಇಷ್ಟು ಲವಲವಿಕೆಯಿಂದ ಇದ್ದೀರಿ ಅಂತಂದ್ರೆ ಆ, ನಿಮ್ಮ ಟೀಚರ್ಸ್ ಆ ಥರ ವಾತಾವರಣ ನಿರ್ಮಾಣ ಮಾಡಿದ್ದಾರೆ ನಿಮ್ಗೆಲ್ಲರಿಗೂ ಕೂಡ ಕಲಿಕೆಗೆ ಪೂರಕವಾಗಿ. ಆ, ಇಲ್ಲಿ ಆ, ಒಳ್ಳೆ ಆ, ಗುಣಮಟ್ಟದ ಒಂದು ಕಟ್ಟಡಗಳಿವೆ.
ಉತ್ತಮವಾಗಿ ಗಾಳಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಜೊತೆಗೆ ಎಲ್ಲದರ ಜೊತೆಯಾಗಿ ಬದುಕಿನ ಪಾಠಗಳನ್ನ ಇಲ್ಲಿ ನಿಮ್ಗೆ ಹೇಳಿಕೊಡುವಂತವ್ರು ಇದ್ದಾರೆ, ಶಿಕ್ಷಣ ಪ್ರೇಮಿಗಳು. ಎಲ್ಲದರ ಮಧ್ಯೆ ನೀವು ಶಿಕ್ಷಣ ಕಲಿತಾ ಇದ್ದೀರಿ, ನೀವೇ ಧನ್ಯವಂತರು. ಯಾಕಂದ್ರೆ ಇವತ್ತು ಸಿಟಿ ಶಾಲೆಗಳು ಅಂತಂದ್ರೆ ಎಲ್ಲವೂ ಕೂಡ ಒಂದು ನೋಡ್ತೀವಿ, ಮಾರುಕಟ್ಟೆಯಲ್ಲಿ ಏನು ತರಕಾರಿ ಕೊಳ್ತೀವಲ್ಲ, ಆ ನಿಟ್ಟಿನಲ್ಲಿ ಇವತ್ತು ಖಾಸಗಿ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಆ, ತಮ್ಮ ಒಂದು ಆ, ವ್ಯವಹಾರಿಕ ದೃಷ್ಟಿಯಿಂದ ಶಿಕ್ಷಣವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇದು ಸರ್ಕಾರಿ ಶಾಲೆಯಲ್ಲಿ ನಾನು ಓದಿದ್ದೀನಿ, ಸರ್ಕಾರಿ ಶಾಲೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ಇವತ್ತು.